Specs.
Ready?
Kitty.
Where are we going?
Um, we go to Esteban's house.
We are going to
Yes, to my house, no airport.
to bring mom.
Airport.
Mom is coming.
Who is coming?
Mom.
Mom?
Let's go to airport. Okay?
Okay.
ನಮಸ್ಕಾರ ಎಲ್ಲರಿಗೂ, welcome back to my channel Ashyan Diaries. ಸುಮಾರು ಸಮಯದ ನಂತರ ವ್ಲಾಗ್ ಹಾಕ್ತಿದ್ದೀನಿ. ತುಂಬ ಬ್ಯುಸಿಯಾಗಿದ್ದೆ, ಹಾಗಾಗಿ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ವ್ಲಾಗ್ ಮಾಡ್ತಿದ್ದೆ, ಆದರೆ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಸಿಗ್ತಿರಲಿಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ಇವಾಗ ನಾವಿಲ್ಲಿ airport ಟಿಗೆ ಬಂದಿದ್ದೇವೆ. airport ಟಿಗೆ ಯಾಕೆ ಬಂದಿದ್ದೇವೆ ಅಂತಂದರೆ ನಮ್ಮ ಭಾವ ಬರ್ತಿದ್ದಾರೆ, ಹಾಗೆ ಅವರನ್ನು ಪಿಕ್ ಮಾಡೋದಕ್ಕೆ ನಾವು ಬಂದಿದ್ದೀವಿ. ನೋಡಿ ಇವಾಗ ಬಂದರು. Where is mom? See mom.
Where is she? There she goes. Yeah, bye. There she.
ಹೋಗಿತ್ರ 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 ಹೋಗಿತ್ರ. Luggage ಕಣ್ಯಂಕೋ. ಇವಾಗ ನಾವು ಮನೆಗೆ ಹೊರಟಿದ್ದೀವಿ. ನನ್ನ ಅಮ್ಮನ ಮನೆಗೇ ಹೋಗೋದು ಇವಾಗ. ಅಲ್ಲಿಂದ ಊಟ ಎಲ್ಲ ಮುಗಿಸಿ ಆಮೇಲೆ ನಾವು ಮನೆಗೆ puttur ಗೆ ಹೋಗೋದು. ಇನ್ನು ಫಸ್ಟಿಗೆ ಹೋಗಲೇ ಇಲ್ಲ ಭಾವನ ಜೊತೆಗೆ, ಅವಳಿಗೆ ಏನೋ ಗೊತ್ತಿಲ್ಲ, ಸಡನ್ನಾಗಿ ಹೋಗಲಿಲ್ಲ ಅವಳು. ಆಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಹೋದಳು. ಇವಾಗ ನಾವು ಮನೆಗೆ ರೀಚ್ ಆಗಿದ್ದೇವೆ. ಇಲ್ಲಿ ಊಟ ಮಾಡ್ತಿದ್ದೇವೆ. ಊಟ ಎಲ್ಲ ಮುಗಿಸಿ ಆಮೇಲೆ ನಾವು puttur ಗೆ ಹೊರಡ್ತೇವೆ. ಯಾಕಂದರೆ ನೆಕ್ಸ್ಟ್ ಒಂದು ಸ್ಪೆಷಲ್ ಒಕೇಶನ್ ಇದೆ puttur ಲ್ಲಿ ಸೆಲೆಬ್ರೇಟ್ ಮಾಡಲಿಕ್ಕೆ. ಏನಂತ ಹೇಳ್ತೀನಿ ನಿಮಗೆ ವ್ಲಾಗಲ್ಲಿ. ಇವತ್ತು ರಾಯನಿದು ಅಕ್ಕ ಮತ್ತು ಭಾವಂದು ಫಿಫ್ಟೀನ್ತ್ wedding anniversary. ಸೊ ಹಾಗಾಗಿ ನಾವಿವಾಗ ಪೂಜೆಗೆ ಹೋಗ್ತಿದ್ದೀವಿ ಸಂಜೆದು, ಸ್ಯಾಟರ್ಡೇ ಇವತ್ತು. ಈಗ ಸಂಡೇ ನಾವು ಹೇಗೂ ಹೋಗೋದಿಲ್ಲ, ಯಾಕಂದರೆ ಈನುಗೆ ಅಷ್ಟು ಬೇಗ ಏಳಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಅದಕ್ಕೆ ನಾವು ಯಾವಾಗಲೂ ಸ್ಯಾಟರ್ಡೇನೇ ಹೋಗೋದು. ಪ್ಲಸ್ ಇವತ್ತವರ wedding anniversary ಆದದ್ರಿಂದ ಇವತ್ತೇ ಹೋಗ್ತಿದ್ದೇವೆ ಇವಾಗ ಪೂಜೆಗೆ. ಅದಾದಮೇಲೆ ಮನೆಗೆ ಬಂದೊಂದು ಸಣ್ಣ celebration ನಮ್ಮದೇ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ. ಹೋಗುವ, ಇವಾಗ ಪೂಜೆಗೆ ಹೊರಡ್ತಿದ್ದೇವೆ. ಓಕೆ, ಇವಾಗ ನಾವು ಅಕ್ಕನ ಮನೆಗೆ ಹೋಗ್ತಿದ್ದೇವೆ. ಅಕ್ಕನ ಮನೆ ನಮ್ಮ ಮನೆಯಿಂದ ಎಷ್ಟು ದೂರ ಉಂಟು ನೋಡಿ, ದೂರ ಉಂಟು ಅಕ್ಕನ ಮನೆ.
Mama.
ನಮ್ಮ ಮನೆ ಓ ಅಲ್ಲಿ, ಆದರೆ ಅಕ್ಕನ ಮನೆ ಓ ಅಲ್ಲಿ.
Mama. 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 Mama.
ಇದು ಚಾ.
Mama.
ಹ್ಞೂ ನೋಡಿ princess, princess Eva, princess Inara, stand together. Come here, Eno.
ನೈಸ್. ಬೇರೆದಿಲ್ಲಿ ಮೇಲೆ ಮನೆ ಆಗ್ತಾ ಉಂಟು, ನೆಕ್ಸ್ಟ್ ಟೈಮ್ ತೋರಿಸ್ತೇನೆ.
Mama.
ಹ್ಞೂ
Coconut.
ಹ್ಞೂ ಕೋಕೋನಟಾ ಕೋಕೋನಟಾ ಕೋಕೋನಟ್ ತೋರಿಸ್ಬೇಕಂತೆ.
Coconut.
ಹಾಂ, coconut.
<laughs> Okay.
Okay <laughs> Where is Akku?
It's the house.
Inside the house. Inside the house. Let's go inside the house.
Uncle!
ನಾ ತೋತ ಹಿಂಗೆಲ್ಲೋ ಚಾಪಿಯಂ ಚಾಪಿಯಂ. ಅಕ್ಕ ಹಾಕಿದ ಸೀರೆ ನಾವು ಜಯಲಕ್ಷ್ಮಿಯಿಂದ ತಗೊಂಡದ್ದು ಮಂಗಳೂರಲ್ಲಿ. ಇದು ಭಾವನ ಗಿಫ್ಟ್ ಅಕ್ಕನಿಗೆ ಫಿಫ್ಟೀನ್ತ್ wedding ಆ್ಯನಿವರ್ಸರಿದು. ಈವ ಕೂಡ ಸೇಮ್ ಕಲರ್ ಇದೊಂದು ಫ್ರಾಕ್ ಹಾಕಿದ್ದಾಳೆ.
Okay, thank you.
Okay. Where are we going?
ವಿಷಯ
Church.
ಹಾಂ,
Church. ಅವಳು ಚರ್ಚಿಗೆ ಹೋಗ್ಲಿಕ್ಕೆ ಯಾಕೆ ಎಕ್ಸೈಟೆಡ್ ಗೊತ್ತುಂಟಾ?
ಆಡ್ಲಿಕ್ಕ?
ಅಲ್ಲ, ಫಿಶ್
ಹಾ.
ಕಲ್ಲ ಫಿಶ್.
ಪಾಂಡ್ ಅಂಡ್ ಫಿಶ್ ಸಹ.
ಹಾಂ ಹಾಂ ಹಾಂ.
ನಾವಿವಾಗ ಚರ್ಚಿಗೆ ರೀಚ್ ಆಗಿದ್ದೇವೆ. ಪೂಜೆ ಇನ್ನೇನೊಂದು ಐದು ನಿಮಿಷದಲ್ಲಿ ಸ್ಟಾರ್ಟ್ ಆಗ್ತದೆ. ಅಕ್ಕ ಮತ್ತು ಈವ ಮ್ಯಾಚಿಂಗ್ ಔಟ್ಫಿಟ್ಸ್ ಹಾಕಿದರೆ, ಈತು ಮತ್ತು ಭಾವ ಮ್ಯಾಚಿಂಗ್ ಔಟ್ಫಿಟ್ಸ್ ಹಾಕಿದ್ದಾರೆ. ಇವಾಗ ನಮ್ಮದು ಪೂಜೆ ಎಲ್ಲ ಆಯಿತು. ಇವಳು ಇಲ್ಲಿ ಫಿಶ್ ನೋಡಲಿಕ್ಕೆ ನಿಂತಿದ್ದಾಳೆ. ಪ್ರತಿ ಸರ್ತಿ ಬರುವಾಗ ಅವಳಿಗೆ ಫಿಶ್ ನೋಡಲೇಬೇಕು. ಅಕ್ಕ ಮತ್ತು ಭಾವ ಅಲ್ಲಿ ಎಂತ ಫೋಟೋಶೂಟಿಗೆ ಹೋಗಿದ್ದಾರೆ ಸ್ಟುಡಿಯೋಗೆ. ಸೊ ನಾವು ಇಲ್ಲಿ ಫಿಶ್ ನೋಡ್ತಾ ಇದ್ದೇವೆ.
Mama, Mama, Mama.
ಎಸ್, ಹಾಂ, ಹ್ಞೂ ಹ್ಞೂ ಹ್ಞೂ
Fishy.
ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಇವಾಗ ಒಂದು ಸಣ್ಣ celebration, ಕೇಕ್ ಕಟ್ಟಿಂಗ್ ಮಾಡ್ತಿದ್ದೇವೆ. ನಾನು ಈ ಚಾಕ್ಲೇಟ್ ಕೇಕನ್ನು ಜಸ್ಟ್ ಬೇಕ್ puttur ಇಂದ ಆರ್ಡರ್ ಮಾಡಿದ್ದು, ಅಕ್ಕ ಮತ್ತು ಭಾವನಿಗೆ fifteenth wedding anniversary cake. ಹಾಂ, clap hands, clap hands.
Congratulations, sha la la la.
Congratulations.
Congratulations, sha la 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 la.
ಹಾಂ,
Congratulations, sha la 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 la. We wish you congratulations.
ಆ
I shabash. ಹುಡುಗಿ ಹುಡುಗಿ ಯಾಕೆ ಹಾಕಿದೀಯ?
ಬೇರೆ ಹಾಂ ಇಲ್ಲ ಕಮ್.
ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಈನುಗೆ ಅಂತೂ ಭಾರಿ ಖುಷಿ, ಯಾಕಂದರೆ ಕೇಕ್ ಇತ್ತಲ್ವ, ಅವಳಿಗೆ ಕೇಕ್ ಅಂದರೆ ತುಂಬ ಇಷ್ಟ, ಅದು ಚಾಕ್ಲೇಟ್ ಕೇಕ್ ಕೂಡ. ಸೊ ಇವಾಗ ಎಲ್ಲರಿಗೂ ಕೇಕ್ ತಿನ್ನಿಸುವ ಕಾರ್ಯಕ್ರಮ ನಡೀತಾ ಉಂಟು. ಈನುಗಂತೂ ಒಂದು ನಾಲ್ಕೈದು ಮಂದಿಯಿಂದ, ಒಂದು ಅಕ್ಕ, ಭಾವ ಮತ್ತು ಮಕ್ಕಳಿಂದ ಎಲ್ಲ ಕೇಕ್ ಸಿಗುವಾಗ ಭಾರಿ ಖುಷಿ ಆಯಿತು. ಅದು ಕೇಕ್ ತಿಂದಾದಮೇಲೆ ಪುನಃ ಸಪ್ರೇಟಾಗಿ ಒಂದು ಬೌಲಲ್ಲಿ ಅವಳಿಗೆ ಕೇಕ್ ಕೊಡಬೇಕು.
Uh,
ಸಿಕ್ಕಿಲ್ ಕೊಡ್ಲೆ, ಸಿಕ್ಕಿಲ್ ಕೊಡ್ಲೆ, ಸಿಕ್ಕಿಲ್ ಕೊಡ್ಲೆ.
ಯಾವ
Thank you. ಇವಾಗ ಊಟದ ಸಮಯ. ಸೊ ಇಲ್ಲಿ ಅನ್ನ ಇದೆ, ಟೊಮೆಟೊ ಸಾರಿದೆ, ಆಮೇಲೆ ಪೋರ್ಕ್ ಇದೆ, ಮತ್ತು ಚಿಕನ್ ಫ್ರೈ ಇದೆ, ಚಿಕನ್ ಸುಕ್ಕ ಇದೆ, ಆಮೇಲೆ ಸ್ಯಾಲಡ್ ಇದೆ. ಸೊ ಇದು ಸಿಂಪಲ್ ಊಟ. ಇವಾಗ ನೆಕ್ಸ್ಟ್ ಡೇ ನಾವಿಲ್ಲಿ ಎದ್ದು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಎಲ್ಲರೂ ಸ್ಕೂಲಿಗೆ ಹೊರಡ್ತಾರೆ. ಸೊ ಫಸ್ಟ್ ಟೈಮ್ ಇವು ಈವ ಈತು ಇನ್ನು ಎಲ್ಲರೂ ಸಹ ಒಟ್ಟಿಗೆ ಸ್ಕೂಲಿಗೆ ಹೊರಡೋದು ಇಲ್ಲಿಂದಲೇ. ಭಾವನಿಗೆ ಮಂಗಳೂರಿಗೆ ಹೋಗೋಕ್ಕಿದೆ. ಸೊ ನಾವು ಒಟ್ಟಿಗೆನೇ ಹೋಗಿ ಇನ್ನು ನಾ ಸ್ಕೂಲಿಗೆ ಡ್ರಾಪ್ ಮಾಡೋದಲ್ಲಿ. ಇಲ್ಲಿ ಎಲ್ಲ ಮಕ್ಕಳು ಇವಾಗ ಯೂನಿಫಾರ್ಮ್ ಹಾಕಿ ರೆಡಿಯಾಗಿದ್ದಾರೆ. ಇನ್ನು ಬ್ಲೆಸ್ಸಿಂಗ್ಸ್ ತಗೊಳ್ತಿದ್ದಾಳೆ ಎಲ್ಲರದು. ಗಾಡ್ ಬ್ಲೆಸ್ you. ಒಲ್ಲೋ ಹಾಂ ದಟ್ಟು ಬಾಯ್ ಕಡೆ ನೀ. ಹಾಂ ರವಾ ಫೋಟೋ ಗಾಡಿಯ ಹಂಗಾರ ಹಂಗಾರ ದಟ್ಟು ಉಟ್ಟರ ಫೋಟೋ ಗಾಡಿಯ ದಟ್ಟು ಉಟ್ಟರ.
ಎಲ್ಲಿರೋ ಎಲ್ಲಿರೋ
ನೋ ನೋ ಸ್ಟ್ರೇಟ್ ರಾವ್ ಉಬೇರೋ.
ಲೈನ್ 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 ಇರೋ.
ಹಾಂ ಹಂಗ ಬೇಡ ಏನೋ. Okay, next year same. Say cheese.
ದಯಮಾಡಿ.
ಇನೋ ಇನೋ.
ದಯಮಾಡಿ. <laughs>
ಸೊ ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರಾದರೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. See you in my next vlog.